ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡತ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ತೋರಿಸ್ತಾ ಅಂತ ರೆಸಿಪಿ ಪಿಜ್ಜಾ ರೆಸಿಪಿ ನೋಡ್ರಿ. ಬ್ರೆಡ್ನಿಂದ ಒಂದು ಪಿಜ್ಜಾ ಮಾಡೋದು ಭಾರಿ ಟೇಸ್ಟ್ ಭಾರಿ ಟೇಸ್ಟ್ ಆಗಿರ್ತೈತಿ. ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಬರ್ರಿ ಹಂಗಾರೆ ಪಿಜ್ಜಾ ಹೆಂಗೆ ಮಾಡೋದು ನೋಡೋಣ. ನೋಡಿ, ನಾನು ಪಿಜ್ಜಾದಿಂದ ಬ್ರೆಡ್ ಮಾಡೋಕೆ 1 ಪೌಂಡ್ ಬ್ರೆಡ್ ತೊಗೊಂಡಿದ್ದೀನಿ. ಅದ್ರ ದಂಡಿ ಎಲ್ಲ ಹೆಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ವಾಟ್ಕ ಹಾಲು ತೊಗೊಂಡಿದ್ದೀನಿ. ಇದು ಹಾಲನ್ನು ಇದ್ರೊಳಗೆ ಹಾಕ್ಕೊಂಡು ಬ್ರೆಡ್ ತುಕಡಿನ ಇದ್ರೊಳಗೆ ತುಕಡಿ ತುಕಡಿ ಬ್ರೆಡ್ ಮಾಡಿ ಇದ್ರೊಳಗೆ ಹಾಕ್ಬೇಕು ನೋಡ್ರಿ. ಭಾರಿ ಟೇಸ್ಟ್ ಆಕೈತ್ರಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಕೈತಿ. ಪಿಜ್ಜಾ ಬರ್ಗರ್ ಅಂದ್ರೆ ಈಗಿನ ಮಕ್ಳಿಗೆ ಎಷ್ಟು ಇಷ್ಟ ಗೊತ್ತಿಲ್ಲ. ನಾವು ಮನ್ಯಾಗ ಮಾಡೋದ್ರಿಂದ ಬೇಕಾದಾಗ ಮಾಡಿ ತಿನ್ಬೋದು. ನೋಡ್ರಿ, ಇದು ಈ ಥರ ನನ್ನ ಬ್ರೆಡ್ ಹಾಲಿನೊಳಗೆ ಕಲಿಸ್ಕೊಂಡಿನಿ. ಒಂದು ಸ್ವಲ್ಪ ತುಪ್ಪ ಹಾಕಿ ಮತ್ತು ಇದನ್ನು ಹಿಂಗೆ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಅದನ್ನ ಇಟ್ವಿ ಅಂತಂದ್ರೆ ಭಾಳ ಟೇಸ್ಟ್ ಆಕೈತಿ ಇದು. ಒಂದು 5 ನಿಮಿಷ ಇದು ನೋಡೋದ್ರಿ, ಇದ್ರಾಗ ಉಪ್ಪಿನ ಅಂಶ ಇರ್ತೈತಲ್ರಿ, ಉಪ್ಪು ಗಿಪ್ಪು ಏನು ಹಾಕೋದಿಲ್ಲ. ನೀವು ಟ್ರೈ ಮಾಡಿರಿ, ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಆಮೇಲೆ ನಾನು ಇವಾಗ ಒಂದು ತಟ್ಟೆ ತೊಗೋತೀನಿ ನೋಡಿರಿ. ಒಂದು ತಟ್ಟೆ ತೊಗೊಂಡಿದ್ದೀನಿ ಇದನ್ನು ಪಿಜ್ಜಾ ಇದನ್ನು ಮಾಡ್ಲಿಕ್ಕೆ. ಅದಕ್ಕೆ ತುಪ್ಪ ಹಾಕೇನ್ರಿ ಸ್ವಲ್ಪ. ಎಲ್ಲ ಇದನ್ನು ತಾಟಿಗೆ ಸವರ್ಕೋಬೇಕು ಹಿಂಗೆ. ಆಮೇಲೆ ನಾನು ಪಿಜ್ಜಾ ಮಾಡ್ಲಿಕ್ಕೆ ಪನ್ನೀರ್ ತೊಗೊಂಡಿದ್ದೀನಿ ರೀ ಒಂದು ಸ್ವಲ್ಪ. ಆಮೇಲೆ ಒಂದು ಟೊಮೆಟೊ, ಒಂದೆರಡು ಡೊನ್ ಮೆಷಿನ್ ಕ್ಯಾಪ್ಸಿಕಮ್, ಆಮೇಲೆ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಆಮೇಲೆ ಇದು ನೋಡಿರಿ chutney, Schezwan chutney, mayonnaise chutney, tomato ketchup, ಆಮೇಲೆ ಇದ್ರಿದು ಚೀಸ್, ಈ ಚೀಸ್ ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನು ತೊಗೊಂಡಂಥ ಬ್ರೆಡ್ನ ಒಂದು ತಟ್ಟೆ ಒಳಗೆ ಹಾಕೊಂಡು ತಟ್ಕೋತೀನಿ ನೋಡಿ. ಇದನ್ನು ಚೆಂದಾಗಿ ಒಂದು ತಟ್ಟೆ ಒಳಗೆ ತಟ್ಕೋಬೇಕು ನೋಡ್ರಿ. ಒಂದು ಚಮಚಿ ತೊಗೊಂಡು ಈ ಥರ ಇಂಥ ಚಮಚಿ ಇಲ್ಲಾಂದ್ರೂ ನಾವು ಚಾಕುಲಿನೂ ಹಿಂಗೆ ಮಾಡ್ಕೋಬೋದು. ಈ ಥರ ಎಲ್ಲ ಹಿಂಗೆ ಮಾಡಿಕೊಂಡು ಅದಕ್ಕೆ ನಾನು ಚಟ್ನಿ ಹಾಕೋತೇನೆ ನೋಡಿರಿ.
ಎಲ್ಲ ಕಡೆ ಚೆಂದಾಗಿ ಇದನ್ನು ಚಟ್ನಿ ಹಚ್ಕೋಬೇಕು. ಆಮೇಲೆ ಮಯೋನೀಸ್ ಚಟ್ನಿನೂ ಹಚ್ಕೋಬೇಕು ನೋಡ್ರಿ. ನೀವು ಆಮೇಲೆನೂ ಹಚ್ಕೊಂಡು ತಿನ್ಬೋದು ಹಿಂಗೆ, ಆದರೆ ಈಗ ಮಯೋನೀಸ್ ಹಿಂಗೆ ಮೊದಲೇ ಹಚ್ಚಿದ್ರೆ ಇದು ಒಂಥರ ಟೇಸ್ಟ್ ಚಲೋ ಕಂತ ಕೊಡ್ತೈತಿ. ಈ ಥರ ಮಯೋನೀಸ್ ಚಟ್ನಿನೂ ಹಚ್ಕೋಬೇಕು. ಟೊಮೆಟೊ ಕಿಚಪ್, ಟೊಮೆಟೊ ಕಿಚಪ್ ಸ್ವಲ್ಪ ಹಿಂಗೆ ಹಚ್ಕೋಬೇಕು. ಆಮೇಲೆ ಪನ್ನೀರ್, ಈ ಥರ ಎಲ್ಲ ಪನ್ನೀರನ್ನ ಮೊದಲು ನಾವು ಇಟ್ಕೋಬೇಕು. ನಿಮಗೂ ಕೂಡ ಇದು ಪಿಜ್ಜಾ ಇಷ್ಟ ಆಕೈತೆ ಅಂದ್ಕೊಂಡಿದ್ದೀನಿ. ಆಮೇಲೆ ಇದ್ರ ಮೇಲೆ ಉಳ್ಳಾಗಡ್ಡಿ ಈ ಥರ ಪದ್ರ ಪದ್ರ ಹೆಂಚ್ಕೊಂಡು ಇಟ್ಕೋಬೇಕು. ಪನ್ನೀರ್ ಜಾಸ್ತಿ ಇದ್ರೆ ಚಂದ ಹತ್ತೈತಿ, ಇದು ಟೇಸ್ಟ್ ಹತ್ತೈತಿ. ಪನ್ನೀರ್ ಪನ್ನೀರ್ ಬಾಯಾಗ ಬರ್ತೈತಲ್ಲ ನೋಡ್ರಿ. ಈ ಥರ ಎಲ್ಲ ಇಟ್ಕೊಂಡು ಒಂದು ಚಿಲ್ಲಿ ಫ್ಲೇಕ್ಸ್, ಇದು ಮೆಣಸಿನ್ಕಾಯಿ ಬೀಜ ಇದ್ರೆ ಹಾಕೊಡ್ರಿ, ಇಲ್ಲಾಂದ್ರೆ ನಡೆಯುತ್ತೆ. ಸ್ವಲ್ಪನೇ ಮೆಣಸಿನ್ಕಾಯಿ ಬೀಜ ಹಾಕೋಬೇಕು. ಆಮೇಲೆ ಇವಾಗ ನೋಡ್ರಿ ಮುಖ್ಯವಾದ ಹಿಂಗೆ ಚೀಸ್ ನೋಡ್ರಿ, ಚೀಸ್ನ ಎಲ್ಲ ಕಡೆ ಹಿಂಗೆ ತೆರ್ಕೋಬೇಕು.
ಮಸ್ತ್ ಅಂದ್ರೆ ಮಸ್ತ್ ಆಕೈತ್ರಿ ಇದು. ಎಷ್ಟು ನೋಡ್ರಿ, 10 ನಿಮಿಷದ ಕೆಲಸ ಇದೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ಚೀಸ್ ಪಿಜ್ಜಾ, ಬರ್ಗರು ಇಂಥ ತಿಂಡಿ ಅಂದ್ರೆ ಮಕ್ಕಳಿಗೆ ನೋಡ್ರಲ್ಲ ಎಷ್ಟು ಇಷ್ಟ. 10 ನಿಮಿಷದಲ್ಲಿ ಮನ್ಯಾಗ ಮಾಡಿದ್ವು ಅಂತಂದ್ರೆ ಮನೆ ಮಂದಿ ಎಲ್ಲ ತಿನ್ಬೋದು. ಈ ಥರ ತೆರೆದು ಬಿಟ್ಟು ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಅಷ್ಟೇ ಯಾಕೆ, ನೀವು ಕೂಡ ಇಷ್ಟಪಟ್ಟು ತಿನ್ಬೋದು, ಅಷ್ಟು ಟೇಸ್ಟ್ ಆಕೈತಿ ಇದು. ನಾವು ಪಿಜ್ಜಾ ಅಂದ್ರೆ ಅದು ಹೆಂಗೆ ಮಾಡ್ತಾರೇನೋ ನಮಗೆ ಗೊತ್ತಿಲ್ಲ, ಅಂಗಡಿ ನಾವು ಆರ್ಡ್ರ್ ಮಾಡೇ ತಿನ್ಬೇಕು ಅನ್ಕೋತೇವೆ ರೀ. ಇದ್ರೊಳಗೆ ಏನೂ ಇಲ್ಲ ನೋಡ್ರಿ. ಆಲ್ರೆಡಿ ನಾನೊಂದು ಕಡಾಯಿ ಇಟ್ಕೊಂಡೇನಿ, ಜರ್ಮನಿ ಕಡಾಯಿನ ಬೇಕು ಇದಕ್ಕೆ, ಇಲ್ಲ ಕಬ್ಬಿನ ಕಡಾಯಿ ಇದು ನಡೆಯುತ್ತೆ. ಅದು ಕಡಾಯಿ ಇಟ್ಕೊಂಡು ಅದರಲ್ಲಿ ಒಂದು ಅರ್ಧ ಪ್ಯಾಕೆಟಷ್ಟು ಸಣ್ಣ ಉಪ್ಪು ಹಾಕ್ಕೊಂಡೇನಿ. ಅದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟೇನಿ. ಆಮೇಲೆ ಗ್ಯಾಸ್ ಸ್ಲೋ ಅಲ್ಲಿ ಇಟ್ಟಿದ್ದೀನಿ ನೋಡ್ರಿ. ಇವಾಗ ನಾನು ಗ್ಯಾಸ್ ಆನ್ ಮಾಡೇನಿ. ಈಗ ನಾನು ಮಾಡ್ಕೊಂಡಂಥ ಪಿಜ್ಜಾ ನೋಡ್ರಿ, ಇದೇನು ಇದು ರೆಡಿ ಮಾಡೇನಿಲ್ಲ, ಇದನ್ನ ಇದ್ರೊಳಗೆ ತಾಟಿಟ್ಟು ಒಂದು ಪ್ಲೇಟ್ ಇದ್ರ ಮೇಲೆ ಕವರ್ ಮಾಡಿಬಿಡೋಣ್ರಿ. ಒಂದು 10ರಿಂದ 15 ನಿಮಿಷ ಇದು ಹೊಳ್ಳೆ ನೋಡೋದು ಬೇಡ. ನೋಡಿ, ನಮ್ಗೆ ಬ್ರೆಡ್ನಿಂದ ಪಿಜ್ಜಾ ಮಾಡೋದು ಯಾವ ರೀತಿ ಅಂತ ತೋರಿಸಿದ್ದೀನಿ ನೋಡ್ರಿ. ಎಷ್ಟು ಚಂದ ಬಂದೈತಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ನೀವು ಕೂಡ ಮಾಡಿರಿ. ಮಾಡಿದ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹೊರಗಿಂದ ತಂದು ತಿನ್ನೋ ಬದಲು ಮನ್ಯಾಗ ಮಾಡಿದ್ರಂತ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಮನೆ ಮಂದಿ ಎಲ್ಲ ಕುಂತು ಖುಷಿ ಖುಷಿಯಿಂದ ತಿನ್ಬೋದು. ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಈ ಪಿಜ್ಜಾ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ, ನೀವು ಮಾಡಿ ನೋಡ್ತೀರಾ ಅನ್ಕೋತೀನಿ. ಹಂಗಾಗಿ ನಮ್ಮ ರೆಸಿಪಿಗೆ ನೀವು ಸಪೋರ್ಟ್ ನೀಡ್ತಾ ಇದ್ದೀರಾ, ತುಂಬ ಸಂತೋಷ ಆಗೈತಿ. ಹಂಗಾಗಿ ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಗೆ ಮುಂದೆ ಬರ್ತೀನಿ.